To my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಹೊಸ ವರ್ಷ ಶುಭಾಶಯಗಳು. 2026 ಸ್ಟಾರ್ಟ್ ಆಗಿದೆ. ಇವತ್ತು ಹೊಸ ವರ್ಷದ ಮೊದಲನೇ ದಿನ ಪಾಯಸ ಮಾಡಬೇಕು ಅಂತಿದ್ದೇನೆ. ನೋಡಿ, ಗಸಗಸೆದು ಪಾಯಸ ಮಾಡ್ತಾ ಇದ್ದೀನಿ. ನಾನಿದು ವಿಡಿಯೋ ಹಾಕುವಾಗ ಹೊಸ ವರ್ಷ ಫಸ್ಟು ಜನವರಿ ಹೋಗಿರುತ್ತೆ. ಇದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ವಿಡಿಯೋ. ಆದರೆ ಇವತ್ತು ನಾನು ಹೊಸ ವರ್ಷಕ್ಕೆ ಮಾಡ್ತಾ ಇದ್ದೀನಿ. ಇವಾಗ ನಾನು ಏನೆಲ್ಲ ತೊಗೊಂಡಿದ್ದೇನೆ ಅಂದರೆ, 2 ಸ್ಪೂನು ಗಸಗಸೆ ತೊಗೊಂಡಿದ್ದೇನೆ. ತುಂಬ ಮಾಡ್ತಿಲ್ಲ, ಒಂದು ಸ್ವಲ್ಪ, ನಾವು 4 ಜನಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೇನೆ. ಇದು 4 ಜನಕ್ಕೆ ಅಂದರೆ ನಿಮ್ಗೆ 2 ಸ್ಪೂನ್ ಸಾಕು ಗಸಗಸೆ. ಮತ್ತು ಒಂದು ಸ್ವಲ್ಪ ಅಕ್ಕಿ ತೊಗೊಂಡಿದ್ದೇನೆ, 1 ಸ್ಪೂನಷ್ಟು. ಮತ್ತೊಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಅದಕ್ಕೆ. ಮತ್ತು 1 ಕಪ್ಪು ತೆಂಗಿನ ತುರಿ ಬೇಕು ಇದಕ್ಕೆ. ಮತ್ತು 1 ಲೋಟದಷ್ಟು ಬೆಲ್ಲ. ನೀವು ಸಿಹಿ ನೋಡ್ಕೊಂಡು ಹಾಕ್ಬೋದು. ಇದು ಮೀಡಿಯಮ್ ಸಿಹಿ ಬರುತ್ತೆ. ಇದು 1 ಲೋಟ ಹಾಕಿದರೆ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಅರ್ಧ ಲೋಟ ಹಾಕ್ಕೊಳ್ಬೋದು. ಮತ್ತು 1 ಲೋಟ ಹಾಲು. ಕೆಲವರು ಹಾಲು ಹಾಕಲ್ಲ, ಆದರೆ ನಾನು ಹಾಲು ಹಾಕಿ ಮಾಡೋದು. ಮತ್ತು 1 ಸ್ಪೂನಷ್ಟು ತುಪ್ಪ. ಇವಾಗ ನಾವು ಫಸ್ಟ್ ಗಸಗಸೆ ಮತ್ತು ಅಕ್ಕಿಯನ್ನು ಹುರ್ಕೊಳ್ಬೇಕು. ಗಸಗಸೆ ಹಾಕ್ತಾಯಿದ್ದೇನೆ. ಒಂದು ಸ್ವಲ್ಪ ತುಪ್ಪ ಹಾಕಿದ್ದೇನೆ, ಒಂದು ಕಾಲು ಸ್ಪೂನಷ್ಟು. ಇವಾಗ ಅದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ತುಪ್ಪದಲ್ಲಿ ಫ್ರೈ ಆದರೆ ಅದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಹಾಗೆ ಡ್ರೈ ಫ್ರೈ ಮಾಡ್ಕೊಳ್ತಾರೆ, ಅದಕ್ಕಿಂತ ಇದು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದೊಂದು 2 ನಿಮಿಷ ಇದು ಫ್ರೈ ಆದಮೇಲೆ ಇವಾಗ ಅಕ್ಕಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಕೂಡ ಹಾಕಬೇಕು. ಇದನ್ನು ಕೂಡ ಫ್ರೈ ಆಗಬೇಕು. ಇದು ಕೂಡ ಅಕ್ಕಿ. ಇದು ಅಕ್ಕಿ ಹಾಕಿ ಹಾಕೋದು ಅಂದರೆ ನಾವು ಅದು ಗಸಗಸೆ ಅಂದರೆ ಅಷ್ಟೊಂದು ಮಂದ ಬರಲ್ಲ, ಗಟ್ಟಿ ಬರಬೇಕು ನಮಗೆ ಪಾಯಸ. ಅದಕ್ಕೆ ಇದು ಅಕ್ಕಿ ಹಾಕೋದು. ಅಕ್ಕಿ ಹಾಕಿದರೆ ಸ್ವಲ್ಪ ಗಸಗಸೆ ಗಟ್ಟಿಯಾಗಿ ಬರುತ್ತೆ ಪಾಯಸ, ಇಲ್ಲಾಂದರೆ ನೀರು ನೀರಾಗಿರುತ್ತಲ್ಲ, ಅದಕ್ಕೆ ಅಕ್ಕಿ ಹಾಕೋದು. ಇವಾಗ ಅದು ಫ್ರೈ ಆಗ್ತಾ ಇದೆ. ಅಷ್ಟರಲ್ಲಿ ನಾವು ಇದು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಇವಾಗ ಪಾಕ ಮಾಡ್ಕೊಳ್ಬೇಕು. ಇದನ್ನು ಕರಗಿಸ್ಕೊಳ್ಬೇಕು. ಇದು ತುಂಬ ಪಾಕ ಆಗಬೇಕು ಅಂತ ಏನಿಲ್ಲ, ಇದು ಕರಗಿದ್ರೆ ಸಾಕು. ಇವಾಗ ಇದನ್ನು ಬಿಸಿಗಿಡ್ತೇನೆ ಕರಗಲಿಕ್ಕೆ. ಇವಾಗ ಇದೆಲ್ಲ ಫ್ರೈ ಆಗಿದೆ. ಇವಾಗ ಇದನ್ನು ಮಿಕ್ಸಿಲಿ ಹಾಕ್ಕೊಳ್ಬೇಕು ನಾವು. ಇವಾಗ ಇದ್ರ ಜೊತೆಯಲ್ಲಿ ನಾವು ಸ್ವಲ್ಪ ಒಂದು 2 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳುವಾಗ ಫಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು, ಆಮೇಲೆ ನೀವು ತೆಂಗಿನಕಾಯಿ ಹಾಕ್ಕೊಳ್ಬೇಕು. ಯಾಕೆಂದರೆ ಇದು ಸ್ವಲ್ಪ ಪೌಡ್ರ್ ಆಗಬೇಕು. ಇದು ಪೌಡ್ರ್ ಆದಮೇಲೆ ನಾವು ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಳ್ಬೇಕು. ಇವಾಗ ಇದು ಪೌಡ್ರ್ ಆಗಿದೆ. ಇವಾಗ ಇದಕ್ಕೆ ಮತ್ತೆ ತೆಂಗಿನಕಾಯಿ ಹಾಕ್ಕೊಂಡು ಮತ್ತೆ ರುಬ್ಕೊಳ್ತೇನೆ ಇದನ್ನು. ಇವಾಗ ನೈಸಾಗಿ ರುಬ್ಕೊಳ್ಬೇಕು ಇದನ್ನು. ನೋಡಿ, ಈ ರೀತಿ ರುಬ್ಕೊಂಡಿದ್ದೇನೆ. ಈ ರೀತಿ ಸಣ್ಣ ಆಗಬೇಕು ನಿಮಗೆ. ಇದು ನೋಡಿ, ಸಿಗಬಾರ್ದು ಹೀಗೆ. ಇದು ಏನಂದರೆ ಗಸಗಸೆ ಸ್ವಲ್ಪ ಸಣ್ಣ ಆಗೋದು ಲೇಟ್ ಅದು, ಅದರಿಂದ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಸಣ್ಣ ಆಗಿದೆ. ಇವಾಗ ಒಂದು ಬಾಣಲೆ ಇಟ್ಕೊಂಡು, ಇದು ದಪ್ಪ ತಳದ ಇಟ್ಕೊಂಡ್ರೆ ನಿಮಗೆ ಅಡಿ ಹಿಡಿಯಲ್ಲ, ಅದನ್ನು ದಪ್ಪ ತಳದಲ್ಲಿ ಇಟ್ಕೊಳ್ಳಿ. ಅದಕ್ಕೊಂದು ಸ್ಪೂನು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಇದೆಯಲ್ಲ, ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಹಾಕಿ ಇದು ಒಂದು ಸ್ವಲ್ಪ ಒಂದು ಕೆಂಪು ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇದು ಹೀಗೆ ಮಾಡಿದರೆ ನಿಮಗೆ ತುಂಬ ಟೇಸ್ಟಾಗಿ ಬರುತ್ತೆ ಇದು. ನೀವು ಕೆಲವರು ಆಮೇಲೆ ಫ್ರೈ ಮಾಡಿ ಹಾಕ್ಕೊಳ್ತಾರೆ, ಅದಕ್ಕಿಂತ ಹೀಗೆ ಮಾಡ್ಕೊಳ್ಬೇಕು. ತುಪ್ಪದಲ್ಲಿ ನೀವು ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ರುಬ್ಬಿಕೊಂಡಿದ್ದೇವಲ್ಲ ಅದನ್ನು ಹಾಕಬೇಕು. ಇವಾಗ ನೋಡಿ ಆಗ್ತಾ ಇದೆ ಇದು. ನೋಡಿ, ಇವಾಗ ಇದಾಗಿದೆ. ಇವಾಗ ಇದನ್ನು ರುಬ್ಬಿದ್ದೇವಲ್ಲ ನಾವು ಗಸಗಸೆ ಮತ್ತು ತೆಂಗಿನಕಾಯಿ, ಅದನ್ನು ಹಾಕ್ತಾ ಇದ್ದೇನೆ.
ನಿಮ್ಗೆ ಎಷ್ಟು ಅದಕ್ಕೆ ಬೇಕು ಅಷ್ಟು ಹದ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಅದಕ್ಕೆ ನೀವು ರುಬ್ಬಿದ ಜಾರ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕಿ, ಮತ್ತು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೇವಲ್ಲ, ಮತ್ತು ಬೆಲ್ಲ ಮಿಕ್ಸ್ ಮಾಡ್ತೇವೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಸೋಸ್ಕೊಂಡು ಹಾಕಿ, ಯಾಕೆಂದರೆ ಅದರಲ್ಲಿ ಕಸ ಇರುತ್ತೆ ಬೆಲ್ಲದಲ್ಲಿ. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಒಂದ್ಸಲ ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಇದು ಸ್ವಲ್ಪ ಬಿಸಿಯಾಗಿದೆ. ಇವಾಗ ಕುದಿಬೇಕಿದು. ಇದು ಕುದೀತಾ ಇರುವಾಗ ನಾನು ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕ್ತೇನೆ. ಇದರಿಂದ ಫ್ಲೇವರ್ ನಿಮಗೆ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಹಾಕ್ಕೊಳ್ಬೋದು, ನಮಗೆ ಇಷ್ಟ ಅದರ ಫ್ಲೇವರು, ಅದರಿಂದ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಗಸಗಸೆ ಪಾಯಸ ತುಂಬ ಒಳ್ಳೇದಿದು ಆರೋಗ್ಯಕ್ಕೆ. ಇದು ನಿದ್ದೆ ಎಲ್ಲ ಬರ್ದಿದೆ ಬರಲ್ಲ ಕೆಲವರಿಗೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ. ಅವರೆಲ್ಲ ಹೀಗೆ ಮಾಡ್ಕೊಂಡು ಕುಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಜಾಸ್ತಿ ಏನು ನಿಮಗೆ ಬರಲ್ಲ, ತುಪ್ಪ ಕೂಡ ಜಾಸ್ತಿ ಹಿಡಿಯಲ್ಲ, ಮತ್ತು ಹಾಲು ಕೂಡ ಜಾಸ್ತಿ ಹಿಡಿಯಲ್ಲ. ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಬೋದು ಈ ಗಸಗಸೆ ಪಾಯಸನ. ಇವಾಗ ಇದು ಕುದಿ ಬರಬೇಕು ಒಂದು. ನೋಡಿ, ಈಗ ಕುದಿ ಬರ್ತಾ ಇದೆ. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ನೋಡಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ ಅಂತ. ಈಗ ಲಾಸ್ಟಲ್ಲಿ ಇದು ಕುದಿ ಬರ್ತಾ ಇದೆ ಅಂತೇಳಿ ಆಫ್ ಮಾಡುವ ಮೊದಲು ನಾನು ಇದಕ್ಕೆ ಸ್ವಲ್ಪ ಹಾಲು ಹಾಕ್ತೇನೆ. ಕೆಲವರು ಹಾಕಲ್ಲ, ಇಷ್ಟೇ ಇನ್ನು ಮಾಡಿದರೆ ಆಫ್ ಮಾಡ್ಕೊಳ್ತಾರೆ. ನಾನು ಆಗಲ್ಲ, ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೇನೆ. ಜಾಸ್ತಿ ಹಾಲು ಹಾಕಿದ ಮೇಲೆ ಜಾಸ್ತಿ ಕುದಿಸಬಾರ್ದು ನೀವು. ಕೆಲವು ಸಲ ಅದು ಒಡೆದಾಗೆ ಆಗುತ್ತೆ ಹಾಲು ಹಾಕಿದರೆ. ಒಂದು ಅರ್ಧ ಲೋಟ ಹಾಲು ಹಾಕ್ತಾ ಇದ್ದೇನೆ ನೋಡಿ. ಒಂದು ಲೋಟ ತಗೊಂಡಿದ್ದೆ, ಅದೊಂದು ಅರ್ಧ ಲೋಟ ಹಾಕ್ತಾ ಇದ್ದೇನೆ. ಇವಾಗ ಒಂದು ಸಲ ಮಿಕ್ಸ್ ಮಾಡಿದ ಮೇಲೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಿದರೆ ಗಸಗಸೆ ಪಾಯಸ ರೆಡಿ ಆಯಿತು. ನೋಡಿ ಹೇಗೆ ಕಾಣ್ತಾ ಇದೆ. ಎಷ್ಟು ರುಚಿ ಕೂಡ ಅಷ್ಟೇ ಇರುತ್ತೆ. ಎಷ್ಟು ಘಮ ಅಂತ ಬರ್ತಾ ಇದೆ, ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ತುಂಬ ಈಸಿ ಕೂಡ, ಜಾಸ್ತಿ ಏನು ಖರ್ಚು ಕೂಡ ಬರಲ್ಲ ಇದಕ್ಕೆ. ನೀವು ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಒಂದು 2 ಸ್ಪೂನ್ ಗಸಗಸೆ ಇದ್ದರೆ ಸಾಕು. ನೋಡಿ ಹೇಗೆ ಕಾಣ್ತಾ ಇದೆ. ನೋಡಿ, ಬಿಸಿ ಬಿಸಿಯಾದ ರುಚಿಯಾದ ಗಸಗಸೆ ಪಾಯಸ ರೆಡಿಯಾಗಿದೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವರಿಗೆ ಸ್ವೀಟೆಲ್ಲ ತುಂಬ ಇಷ್ಟ ಇರುತ್ತಲ್ಲ ಮಕ್ಕಳಿಗೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸುಮ್ಮನೆ ಅದು ಇದು ಎಲ್ಲ ತಿಂದು ಮಕ್ಕಳು ಆರೋಗ್ಯ ಹಾಳು ಮಾಡ್ಕೋಬದಲು ಈ ರೀತಿ ಮನೆಯಲ್ಲೇ ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿ ಸರ್ವ್ ಮಾಡಿ ಮಕ್ಕಳಿಗೆ. ಬಿಸಿ ಬಿಸಿಯಾದ ಹೊಸ ವರ್ಷಕ್ಕೆ ಗಸಗಸೆ ಪಾಯಸ ರೆಡಿ ಆಯಿತು. ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮನೆಯಲ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ. ನೀವು ಕೂಡ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೀವು ಸಪೋರ್ಟ್ ಮಾಡಿ. ಹೀಗೆ ನೀವು ವಿಡಿಯೋ ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ನಮ್ಮ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೆ ಅದರಲ್ಲೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಇನ್ನೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೇನೆ. Bye friends.